ಹಾನಗಲ್ ಹಾಗೂ ಹಾವೇರಿ ತಾಲೂಕುಗಳ ರೈತರಿಗೆ ವರದಾನವಾಗಿರುವ ಮುಂಡಗೋಡ್ ಮಳಗಿ ಸಮೀಪದ ಧರ್ಮ ಜಲಾಶಯ ತುಂಬಿ ಹರಿಯುತ್ತಿದ್ದು ಪ್ರವಾಸಿಗರನ್ನ ತನ್ನತ್ತ ಸೆಳೀತಾ ಇದೆ. ಜಲಾಶಯ ನೋಡಲು ಇದೀಗ ಎಲ್ಲೆಡೆಯಿಂದ ಜನ ಬರ್ತಿದ್ದಾರೆ. ಕಳೆದ ಒಂದು ವಾರದಿಂದ ತಾಲೂಕಿನಾದ್ಯಂತ ಉತ್ತಮ ಮಳೆ ಸುರಿದಿದ್ದು, 4 ದಿನಗಳ ಹಿಂದೆ ಧರ್ಮ ಜಲಾಶಯ ತುಂಬಿ ಕೋಡಿ ಬಿದ್ದಿದ್ದು, ಸುತ್ತಲಿನ ಎಲ್ಲ ಜಲಾಶಯಗಳು, ಕೆರೆಕಟ್ಟೆಗಳು ಪೂರ್ಣವಾಗಿ ತುಂಬಿ ಕೋಡಿ ಬೀಳ್ತಿವೆ. ಮಳಗಿ ಸಮೀಪದ ಧರ್ಮ ಜಲಾಶಯ ತುಂಬಿರೋದನ್ನ ಪ್ರವಾಸಿಗರು ಕಣ್ತುಂಬಿಕೊಳ್ತಿದ್ದಾರೆ. ತಾಲೂಕಿನ ಗಡಿ ಭಾಗವಾಗಿರುವ ಮಳಗಿ ಸನಿಹದಲ್ಲಿರುವ ಧರ್ಮ ಜಲಾಶಯವು 1400 ಹೆಕ್ಟೇರ್ ವಿಶಾಲವಾದ ಪ್ರದೇಶದಲ್ಲಿದ್ದು, ಯಲ್ಲಾಪುರ ಹಾಗೂ ಶಿರಸಿ ತಾಲೂಕುಗಳ ಗಡಿಭಾಗದಿಂದ ಹರಿದು ಬರುವ ನೀರಿಗೆ ಅಡ್ಡಲಾಗಿ ಧರ್ಮ ಜಲಾಶಯ ನಿರ್ಮಿಸಲಾಗಿದೆ. ಹಾವೇರಿ ಜಿಲ್ಲೆಯ ರೈತರಿಗೆ ನೀರಾವರಿ ಸೌಲಭ್ಯ ಕಲ್ಪಿಸುವ ಪ್ರಮುಖ ಉದ್ದೇಶದಿಂದ ಮುಂಡಗೋಡ್ ತಾಲೂಕಿನ ಗಡಿಭಾಗದಲ್ಲಿ ಈ ಜಲಾಶಯ ನಿರ್ಮಿಸಲಾಗಿದೆ. 27 ಅಡಿ ಆಳವಾಗಿರುವ ಈ ಜಲಾಶಯದ ನೀರನ್ನ ನಂಬಿಕೊಂಡು ಹಾನಗಲ್, ಹಾವೇರಿ ಭಾಗದ ರೈತರು ಮಳೆಗಾಲ ಹಾಗೂ ಬೇಸಿಗೆಯಲ್ಲಿ ಬೆಳೆಗಳನ್ನ ಬೆಳೆಯುತ್ತಾರೆ. ಧರ್ಮ ಜಲಾಶಯವೆಂದರೆ ಈ ಭಾಗದ ರೈತರು ನಮ್ಮ ಜೀವನಾಡಿ ಎಂದು ಹೇಳ್ತಾರೆ. ಕಳೆದ 3 ವರ್ಷಗಳ ಧರ್ಮ ಜಲಾಶಯ ಸತತವಾಗಿ ತುಂಬಿ ಕೋಡಿ ಹರಿತಾ ಇದೆ. ಹಾನಗಲ್ ತಾಲೂಕಿನ ರೈತರು ಜಲಾಶಯಕ್ಕೆ ಬಂದು ಪೂಜೆ ಸಲ್ಲಿಸುತ್ತಿದ್ದಾರೆ. ಪ್ರತಿನಿತ್ಯ ಬರುತ್ತಿರುವ ಹಾನಗಲ್, ಅಕ್ಕಿಯಾಲೂರು, ಜೋಗಿನಮಟ್ಟಿ ಸೇರಿದಂತೆ ಇನ್ನಿತರ ಗ್ರಾಮಗಳ ರೈತರು ಕುಟುಂಬ ಸಮೇತರಾಗಿ ಬಂದು ಜಲಾಶಯಕ್ಕೆ ಪೂಜೆ ಸಲ್ಲಿಸಿ ಹೋಗ್ತಿದ್ದಾರೆ. ಮಳಗಿ ಧರ್ಮ ಜಲಾಶಯ ಕಳೆದ 3 ವರ್ಷದಿಂದ ಭರ್ತಿಯಾಗುತ್ತಿರೋದ್ರಿಂದ ಪ್ರವಾಸಿಗರು ಹೆಚ್ಚಿನ ಪ್ರಮಾಣದಲ್ಲಿ ವೀಕ್ಷಣೆಗಾಗಿ ಬರ್ತಿದ್ದಾರೆ. ಆದ್ರಿಂದ ಧರ್ಮ ಜಲಾಶಯವನ್ನ ಪ್ರವಾಸಿ ತಾಣವನ್ನಾಗಿ ಮಾಡಬೇಕು ಎನ್ನುತ್ತಾರೆ ಪ್ರವಾಸಿಗ ಮಂಜುನಾಥ್ ಬೋಂಗಾಳೆ.
ಇಲ್ಲಿ ಧರ್ಮ ಜಲಾಶಯ ಉಂಟು. ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಹಲವಾರು ಜನ ಪ್ರೇಕ್ಷಕರು ಬರ್ತಾ ಇದ್ದಾರೆ. ಇದನ್ನು ಪ್ರವಾಸಿಗ ತಾಣ ಮಾಡಿದ್ರೆ ಭಾಳ ಚಲೋ ಆಗ್ತಿತ್ತು.
ವಾರದ ಕೊನೆಯ ದಿನಗಳಂದು ಜೋಗ್ ಫಾಲ್ಸ್ ಹೋಗುವ ಪ್ರವಾಸಿಗರು ಧರ್ಮ ಜಲಾಶಯಕ್ಕೆ ಭೇಟಿ ನೀಡುತ್ತಿದ್ದಾರೆ. ತುಂಬಿ ಹರಿಯುತ್ತಿರುವ ನೀರಿನಲ್ಲಿ ಇಳಿದು ಸಂತಸದಿಂದ ಕೆಲ ಹೊತ್ತು ಕಳೆಯುತ್ತಿದ್ದಾರೆ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕಲಘಟಗಿ, ಬಂಕಾಪುರ, ಹಾವೇರಿ ಸೇರಿದಂತೆ ಇನ್ನಿತರ ಕಡೆಗಳಿಂದ ಬರುತ್ತಿರುವ ಪ್ರವಾಸಿಗರು ಜಲಾಶಯವನ್ನ ನೋಡಿ ಆನಂದಿಸುತ್ತಿದ್ದಾರೆ. ಧರ್ಮ ಜಲಾಶಯ ವೀಕ್ಷಣೆಗೆ ಕಾರವಾರ, ಹಾವೇರಿ ಸೇರಿದಂತೆ ಸುತ್ತಮುತ್ತಲಿನ ಜನ ಸಾಕಷ್ಟು ಪ್ರಮಾಣದಲ್ಲಿ ಬರ್ತಿದ್ದಾರೆ. ಇದೊಂದು ಪ್ರವಾಸಿ ತಾಣ ಮಾಡಬೇಕು. ಇದಕ್ಕೆ ಬೇಕಾಗುವ ಮೂಲಭೂತ ಸೌಕರ್ಯ ಕಲ್ಪಿಸಿ ಪ್ರವಾಸಿ ತಾಣವನ್ನಾಗಿ ಮಾಡಿ ಅಭಿವೃದ್ಧಿಗೊಳಿಸಬೇಕು ಎನ್ನುತ್ತಾರೆ ಪ್ರವಾಸಿಗ ಸಂತೋಷ್ ವಡ್ಡರ್.
ಈ ಪ್ರದೇಶದಲ್ಲಿ ಧರ್ಮಾ ನದಿ ಹರಿತಾ ಇರೋದು. ಆ ನದಿಯಿಂದ ಹಾನಗಲ್ ತಾಲೂಕಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಲಿಕ್ಕಾಗಿ ಈ ಡ್ಯಾಮನ್ನು ನಿರ್ಮಿಸಿರ್ತಾರೆ. ಸೊ ಸತತ 3-4 ವರ್ಷಗಳಿಂದ ಭಾರಿ ಪ್ರಮಾಣದ ಈ ಭಾಗದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಈ ಡ್ಯಾಮ್ ತುಂಬಿ ಕೋಡಿ ಬೀಳ್ತಕ್ಕಂಥ ಸನ್ನಿವೇಶ ಉಂಟಾಗ್ತಾ ಇದೆ. ಸೊ ಈ ಕೋಡಿ ಬಿದ್ದಂಥ ಸಂದರ್ಭದಲ್ಲಿ ಹಾನಗಲ್ ತಾಲೂಕು, ಸಿರ್ಸಿ ತಾಲೂಕು, ಮುಂಡಗೋಡ ತಾಲೂಕು ಹಾಗೂ ಉತ್ತರ ಕನ್ನಡ ಮತ್ತು ಹಾವೇರಿ ಜಿಲ್ಲೆಯಿಂದ ಸಾಕಷ್ಟು ಜನ ಪ್ರವಾಸಿಗರು ಈ ಸ್ಥಳಕ್ಕೆ ಬಂದು ತಮ್ಮ ಒಂದು ದಿವಸದ ಪ್ರವಾಸವನ್ನು ಕೈಗೊಳ್ಳತಕ್ಕಂಥ ಇದನ್ನ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಈ ಪ್ರದೇಶದಲ್ಲಿ ಪ್ರವಾಸಿಗರಿಗಾದಂಥ ಮೂಲಭೂತವಾದಂಥ ಯಾವುದೇ ಸೌಲಭ್ಯಗಳು ಇರೋದಿಲ್ಲ. ಕಾರಣ ಸಂಬಂಧಪಟ್ಟಂಥ ಇಲಾಖೆಯವರು ಅಥವಾ ಸಂಬಂಧಪಟ್ಟಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಪ್ರದೇಶದ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಿ ಇಲ್ಲಿ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿದರೆ ಈ ಪ್ರದೇಶ ಇನ್ನೂ ಹೆಚ್ಚಿನ ಒಂದು ಹೆಸರುವಾಸಿ ಆಗಲಿಕ್ಕೆ ಸಹಕಾರಿಯಾಗುತ್ತಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.